ಎಲ್ಲರಿಗೂ ನಮಸ್ತೆ. Nan kate nim jothe with Kushi Aradhya. Welcome to my YouTube channel. ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಇನ್ನೂ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿ ವಿಡಿಯೋಗಳನ್ನ ನಾನು ನಿಮಗೆ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಬನ್ನಿ ನಮ್ಮ ಯೂಟ್ಯೂಬ್ ಚಾನಲ್ನ ವಿಡಿಯೋನ ನೋಡ್ಕೊಂಡು ಬರೋಣ. ನಾನು ಯೂಟ್ಯೂಬ್ನ ಕ್ರಿಯೇಟ್ ಮಾಡಿದ ನಂತರ ಮಾಡ್ತಿರ್ತಕ್ಕಂಥ ಮೊದಲನೇ ವಿಡಿಯೋ ಇದು. ಈ ವಿಡಿಯೋ ಮೂಲಕ ನಾನು ನಿಮಗೆ ಏನು ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂದರೆ, ಶಂಖಪುಷ್ಪ. ಈ ಹೂವನ್ನ ಎಲ್ಲರೂ ನೋಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಕೆಲವರಿಗೆ ಈ ಹೂವಿನ ಬಗ್ಗೆ ಅಷ್ಟಾಗಿ ಮಾಹಿತಿ ಇರ್ಲಿಕ್ಕಿಲ್ಲ. ಈ ಹೂವು ಶಂಖಪುಷ್ಪ ಅಂತ ಹೇಳ್ತಾರೆ. ನೋಡಿ, ಇದು ಈ ರೀತಿ ಇರುತ್ತೆ. ಈ ಶಂಖಪುಷ್ಪ ಹೂವು ಆಯುರ್ವೇದದಲ್ಲಿ ಮಾತ್ರ ಅಲ್ಲ, ಪೂಜಾ ಅನುಷ್ಠಾನಗಳಿಗೂ ಇದು ತುಂಬಾ ಮಹತ್ವವಾದದ್ದು. ಯಾಕೆಂದ್ರೆ ಈ ನೀಲಿ ಬಣ್ಣದ ಹೂವು ಎಲ್ಲಿಯೂ ಯಥೇಚ್ಛವಾಗಿ ಸಿಗೋದಿಲ್ಲ. ತುಂಬಾನೇ ವಿರಳವಾದಂಥದ್ದು ಹೂವು ಇದು. ಈ ನೀಲಿ ಬಣ್ಣದ ಹೂವು ಆಂಜನೇಯ ಸ್ವಾಮಿಗೆ, ಶನೇಶ್ವರ ಸ್ವಾಮಿಗೆ, ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದದ್ದು ಹಾಗೂ ಶಿವನಿಗೂ ಸಹ ಪ್ರಿಯವಾದದ್ದು. ಈ ಶಂಖಪುಷ್ಪದ ಆರಾಧನೆ ಕಾರ್ತಿಕ ಮಾಸದ ಸೋಮವಾರದ ದಿನಗಳಲ್ಲೇ ನಾವು ಪೂಜಾ ಅನುಷ್ಠಾನವನ್ನ ಮಾಡೋದು ತುಂಬಾನೇ ಶುಭಕರವಾದಂತಹದ್ದು ಅಂತ ಹೇಳಲಾಗತ್ತೆ. ಸೊ ಹಾಗಾಗಿ ನಾನು ಈ ಶಂಖಪುಷ್ಪ ಹೂವದ ಆರಾಧನೆಯ ಮತ್ತು ಪೂಜಾ ಅನುಷ್ಠಾನವನ್ನ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಬನ್ನಿ ನೋಡೋಣ ಪೂಜಾ ಅನುಷ್ಠಾನದ ವಿಧಿವಿಧಾನಗಳನ್ನು.
ಎಲ್ಲರಿಗೂ ಶುಭೋದಯ. ಕಾರ್ತಿಕ ಮಾಸದ ಎರಡನೇ ಸೋಮವಾರ ಆಗಿರೋದ್ರಿಂದ ಇವತ್ತು ನಾನು ಬೇಗನೆ ಎದ್ದು ಸ್ನಾನ ಮುಗಿಸ್ಕೊಂಡು ಪೂಜೆಗೆ ರೆಡಿ ಆಗ್ತಾಯಿದ್ದೀನಿ. ವಿಭೂತಿ ಧರಿಸ್ಕೊಂಡು ನಾನು ಫಸ್ಟು ಬಾಗಿಲು ಪೂಜೆನ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬಾಗಿಲು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಮತ್ತು ದೈವದ ಆಶೀರ್ವಾದ ಇರಬೇಕು ಅಂತ ಅಂದರೆ ನಾವು ಮೊದಲನೇದಾಗಲಿ ಹೊಸಲಿನ ಪೂಜೆನ ಭಕ್ತಿಯಿಂದ ನಾವು ಮಾಡಬೇಕಾಗತ್ತೆ. ಪ್ರತಿನಿತ್ಯವೂ ಹೊಸಲಿನ ಪೂಜೆ ಮಾಡೋದ್ರಿಂದ ನಮ್ಮ ಮನೆಗೆ ಪಾಸಿಟಿವ್ ಎನರ್ಜಿ ಅಂತದ್ದು ಯಾವಾಗಲೂ ಇರುತ್ತೆ. ನಾನಿಲ್ಲಿ ಹೊಸಲಿನ ಪೂಜೆನ ಮುಗಿಸ್ಕೊಂಡು ಪೂಜೆಗೆ ಬೇಕಾಗಿರ್ತಕ್ಕಂಥ ಕೆಲವೊಂದು ಪುಷ್ಪ ಮತ್ತು ಪತ್ರೆಗಳನ್ನ ನಾನಿಲ್ಲಿ ಕಲೆಕ್ಟ್ ಮಾಡ್ಕೊತಿದ್ದೀನಿ. ನಮ್ಮ ಗಾರ್ಡನ್ನಲ್ಲಿರೋಂಥ ತುಂಬೆ ಹೂ ಮತ್ತು ಗರಿಕೆ ಪತ್ರೆ, ಶಂಖಪುಷ್ಪನ ನಾನಿಲ್ಲಿ ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನಾನು ಶಂಖಪುಷ್ಪ ಗಿಡನ ನಮ್ಮ ಗಾರ್ಡನಲ್ಲೇ ಬೆಳೆಸ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಬಿಲ್ವಪತ್ರೆ ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಕಳಶ ಪೂಜೆಗೆ ನಾನು ಮಾವಿನ ಎಲೆನೂ ಸಹ ನಾನಿಲ್ಲಿ ಕಿತ್ಕೊತಾ ಇದ್ದೀನಿ. ಎಲ್ಲ ಪೂಜೆ ಸಾಮಗ್ರಿಗಳನ್ನ ನಾನಿಲ್ಲಿ ಕಲೆಕ್ಟ್ ಮಾಡಿಕೊಂಡೆ. ನಂತರ ಶಂಖಪುಷ್ಪದ ತೋಮಾಲೆನ ನಾನು ಮಾಡ್ಕೋಬೇಕಾಗಿತ್ತು. ನಾನಿಲ್ಲಿ ಶಂಖಪುಷ್ಪದ ತೋಮಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಸೂಜಿ ದಾರಾನ ನಾನಿಲ್ಲಿ ರೆಡಿ ಮಾಡಿಕೊಂಡು ದಾರಕ್ಕೆ ಅರಿಶಿನ ಹಚ್ಕೊಂಡು ಚಿಕ್ಕದಾಗಿ ಶಂಖಪುಷ್ಪದ ತೋಮಾಲೆನ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ.
ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ನಾನು ದೇವರ ಸಾಮಗ್ರಿಗಳನ್ನೆಲ್ಲ ಮುಂಚೆನೇ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೆ, ಪೂಜೆಗೆ ಬೇಗ ಅಣಿ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು. ಇಲ್ಲಿ ಶಂಖಪುಷ್ಪದ ಹಾರ ರೆಡಿಯಾಗಿದೆ, ನೀವು ನೋಡ್ತಿರ್ಬೋದು. ಈ ಶಂಖಪುಷ್ಪದ ಹಾರ ರೆಡಿ ಆಯಿತು. ಈಗ ನಾನು ದೇವರ ಸಾಮಗ್ರಿಗಳನ್ನೆಲ್ಲ ತಗೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಳಶವನ್ನು ಫಸ್ಟು ಇಲ್ಲಿ ನಾನು ರೆಡಿ ಮಾಡಿಕೊಂಡೆ. ಅದಾದ ನಂತರ ಬೇರೆ ದೇವರುಗಳನ್ನೆಲ್ಲ ನಾನಿಲ್ಲಿ ಅಲಂಕಾರ ಮಾಡಿಕೊಂಡೆ. ಈಗ ಆಲ್ಮೋಸ್ಟು ಕಳಶದ ರೆಡಿ ಆಗಿದೆ. ನಂತರ ಇಲ್ಲಿ ನಾನು ಹೂವನ್ನ ರೆಡಿ ಮಾಡ್ಕೊಬೇಕು. ನಾನು ಮಾರ್ಕೆಟಿಂದ ಯಾವುದೇ ರೀತಿಯಾದಂಥ ರೆಡಿಮೇಡ್ ಹೂವನ್ನ ನಾನು ತರೋದಿಲ್ಲ. ಲೂಸ್ ಹೂವನ್ನೇ ತಂದುಬಿಟ್ಟು ನಾನು ಮನೆಯಲ್ಲೇ ಹೂವನ್ನ ಕಟ್ಕೊತೀನಿ. ಸ್ವಲ್ಪ ಗಂಜಲ ಪ್ರೋಕ್ಷಣೆ ಮಾಡಿಬಿಟ್ಟು ಮಡಿಯಿಂದ ನಾನು ಹೂವನ್ನ ಕಟ್ಕೊಂಡೆ ಇಲ್ಲಿ. ಇವಾಗೆಲ್ಲ ಪುಷ್ಪದ ಅಲಂಕಾರ ಮತ್ತು ದೇವರ ಅಲಂಕಾರ ಎಲ್ಲ ಆಗಿದೆ, ನೋಡಿರ್ಬೋದು ನೀವು. ಶಂಖ ಪುಷ್ಪದ ಹಾರ ತೋಮಾಲೆಯನ್ನು ನಾನಿಲ್ಲಿ ಲಕ್ಷ್ಮೀ ದೇವಿಗೆ ಹಾಕಿದ್ದೀನಿ. ಕಾರ್ತಿಕ ಮಾಸದ ದಿನಗಳಾಗಿರೋದ್ರಿಂದ ನಾನಿವತ್ತಿಲ್ಲಿ ಅವಲಕ್ಕಿ ಪ್ರಸಾದನ ಮಾಡ್ಕೊತಾ ಇದ್ದೀನಿ. ಈ ಅವಲಕ್ಕಿ ಪ್ರಸಾದನ ಮುಂದಿನ ವಿಡಿಯೋದಲ್ಲಿ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಪೂರ್ತಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇವಾಗ ಇಲ್ಲಿ ನಾನಿಲ್ಲಿ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಬೆಲ್ಲ ಕರಗಿಸ್ಕೊಂಡು ಮುಂಚೆನೇ ಅವಲಕ್ಕಿನ ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೆ ತೊಳೆದು. ಅದಕ್ಕೆ ಏಲಕ್ಕಿ, ಸ್ವಲ್ಪ ತುಪ್ಪ, ತೆಂಗಿನಕಾಯಿ ತುರಿ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇಲ್ಲಿ ಇವಾಗ ಸ್ವಲ್ಪ ಸ್ವಲ್ಪನೇ ಬೆಲ್ಲ ಕರಗ್ತಾ ಇದೆ. ಬೆಲ್ಲ ಎಲ್ಲ ಆಲ್ಮೋಸ್ಟ್ ಕರಗಿದೆ. ಇವಾಗ ಪ್ರಸಾದನ ಎಲ್ಲ ಸಾಮಗ್ರಿಗಳನ್ನೆಲ್ಲ ನಾನು ಹಾಕ್ಕೊಂಡಿಲ್ಲಿ ಪ್ರಸಾದನ ರೆಡಿ ಮಾಡಿಕೊಂಡೆ. ನಾನೀಗ ಒಂದು ಸಣ್ಣದಾದ ಬೌಲ್ಗೆ ಹಾಕ್ಕೊಂಡು ನಾನು ನೈವೇದ್ಯಕ್ಕೆ ಪ್ರಸಾದನ ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ನಾನು ಶಿವಪೂಜೆಗೆ ಹೋಗ್ತಾ ಇದ್ದೀನಿ. ಶಿವಪೂಜೆ ಮಾಡದೆ ಯಾವ ಪೂಜೆನೂ ಸಹ ನಾವು ನಮ್ಮ ಮನೆಗಳಲ್ಲಿ ನಾವು ಮಾಡೋದಿಲ್ಲ. ಫಸ್ಟು ಗಂಗೆ ಪೂಜೆ ಮಾಡಿಕೊಂಡೆ ನಾನು. ಗಂಗೆ ಪೂಜೆ ಮಾಡಿಕೊಂಡು ನಂತರ ನಾನು ಇಷ್ಟಲಿಂಗ ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ನಾನು ಶಿವಪೂಜೆಗೆ ಬಿಲ್ವಪತ್ರೆ ಮತ್ತು ತುಂಬೆ ಹೂವನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಶಿವನಿಗೆ ತುಂಬ ಪ್ರಿಯಕರವಾದದ್ದು ಬಿಲ್ವಪತ್ರೆ ಮತ್ತು ತುಂಬೆ ಹೂವು. ನಾನು ಶಿವಪೂಜೆನ ಮುಗಿಸ್ಕೊಂಡು ನಂತರ ಲಕ್ಷ್ಮೀ ಪೂಜೆಗೆ ನಾನು ಹೋಗ್ತೀನಿ. ಶಿವಪೂಜೆ ನಂತರ ನಾನು ಲಕ್ಷ್ಮೀ ಪೂಜೆನ ಸ್ಟಾರ್ಟ್ ಮಾಡಿದೆ. ಕೆಲವರು ಹೇಳ್ತಾರೆ ಸ್ತ್ರೀಯರು ಘಂಟಾನಾದವನ್ನು ಮಾಡಬಾರ್ದು ಅಂತ ಹೇಳಿಬಿಟ್ಟು. ಯಾವುದೇ ಪುರಾಣ ಮತ್ತು ಶಾಸ್ತ್ರಗಳಲ್ಲಿ ಸ್ತ್ರೀಯರು ಘಂಟಾನಾದ ಮಾಡಬಾರದು ಅಂತ ಎಲ್ಲೂ ಉಲ್ಲೇಖವಿಲ್ಲ. ಘಂಟಾನಾದ ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ದೋಷವೂ ಸಹ ಇಲ್ಲ. ಮನೆಯಲ್ಲಿ ಘಂಟಾನಾದವಿಲ್ಲದೆ ಪೂಜೆ ಮಾಡುವುದು ಅಶುಭಕರ ಅಂತ ಹೇಳ್ತಾರೆ.
ನಂತರ ಕರ್ಪೂರದ ಆರತಿಯನ್ನು ಲಕ್ಷ್ಮೀ ದೇವಿಗೆ ಸಮರ್ಪಿಸ್ತಾ ಇದ್ದೀನಿ. ಮಂಗಳಾರತಿ ಆಯಿತು. ನಂತರ ನಾನಿಲ್ಲಿ ಮಾಡಿರ್ತಕ್ಕಂಥ ಪ್ರಸಾದನ ನೈವೇದ್ಯ ಮಾಡಿ ನಾನು ಪೂಜೆನ ಮುಗಿಸ್ದೆ. ನೀವು ನೋಡ್ತಾ ಇರ್ಬೋದು, ನಾನು ಶಂಖಪುಷ್ಪದ ಹಾರದಿಂದ ಲಕ್ಷ್ಮೀ ದೇವಿನ ಹೇಗೆ ಪೂಜಿಸಿದ್ದೀನಿ ಮತ್ತು ಯಾವ ರೀತಿ ಅಲಂಕಾರ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಲಕ್ಷ್ಮಿಯ ಪೂಜೆ ಮತ್ತು ನೈವೇದ್ಯ ಆದ ನಂತರ ನಾನಿಲ್ಲಿ ತುಳಸಿ ಪೂಜೆನ ಮಾಡ್ಕೊತಾ ಇದ್ದೀನಿ. ತುಳಸಿ ಪೂಜೆ ನಂತರ ನಾನಿಲ್ಲಿ ಗೋಮಾತೆಯ ಪೂಜೆನೂ ಸಹ ನಾನಿಲ್ಲಿ ಮಾಡ್ತಾ ಇದ್ದೀನಿ. ಲಕ್ಷ್ಮಿಯ ಸಂಕೇತ ಹಾಗೂ ಶಿವನ ವಾಹನ ನಂದಿಯಾಗಿರೋದ್ರಿಂದ ನಾನಿಲ್ಲಿ ಗೋಮಾತೆಯ ಪೂಜೆನ ಮಾಡ್ತಾ ಇದ್ದೀನಿ. ಗೋಮಾತೆಯ ಪೂಜೆಯ ಮೂಲಕ ನಾನು ಇವತ್ತಿನ ಪೂಜೆಯ ವಿಧಿವಿಧಾನಗಳ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಶಂಖಪುಷ್ಪದ ಆರಾಧನೆ ಮತ್ತು ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸಂಜೆ ನಾನು ಬಾಗಿಲಿಗೆ ದೀಪಾರಾಧನೆಯನ್ನು ಮಾಡಿದೆ. ನಂತರ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ನಾವು ಸೋಮೇಶ್ವರ ದೇವಸ್ಥಾನಕ್ಕೆ ಹೊರಟು. ಅಲ್ಲಿ ದೀಪಗಳನ್ನು ನಾವು ದೇವರಿಗೆ ಬೆಳಗಿಸಿ ಪೂಜೆ ಮಾಡಿಸ್ಕೊಂಡು, ಉಪವಾಸ ಇರೋದ್ರಿಂದ ಅಲ್ಲೇ ಪ್ರಸಾದನೂ ಸಹ ವಿತರಣೆ ಮಾಡ್ತಾಯಿದ್ರು. ಅಲ್ಲಿ ಪ್ರಸಾದನ ತಗೊಂಡು ನಾನು ಇವತ್ತಿನ ಈ ಪೂಜೆಯ ವ್ರತವನ್ನು ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಮುಂದಿನ ವಿಡಿಯೋಗಳಲ್ಲಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ ನನಗೂ ಉತ್ಸಾಹವನ್ನು ತುಂಬ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ಕಾರ್ತಿಕ ಮಾಸದ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಯಾವುದೇ ರೀತಿಯಾದಂತಹ ಡೌಟ್ಸ್ ಇದ್ದರೆ, ಮುಂದಿನ ಯಾವ ರೀತಿಯಾದಂಥ ವಿಡಿಯೋಗಳನ್ನ ನಾನು ಮಾಡಬೇಕು ಅಂತ ಇಚ್ಛೆ ಪಡ್ತಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಆ ವಿಡಿಯೋಗಳನ್ನ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭರಾತ್ರಿ.